ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹಾಂ, ಹೇಳಿ ಸರ್.
ಹಲೋ.
ಹಲೋ, ಹೇಳಿ.
ಇದೊಂದು ಟಾಟಾದೊಂದು ಟ್ರಕ್ ಕಳಿಸ್ಕೊಟ್ಟಿದ್ರಲ್ಲ?
ಹೌದು.
ಯಾವುದಿದು Tata?
Tata L P T sixteen thirteen.
Sixteen ತರ್ಟಿನಾ?
ಹೌದು.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಎಂಟು.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಹಾಂ.
ಓನರು?
ಓನರು ಏನೋ ಸರಿ ಅಬ್ಸರ್ವ್ ಮಾಡಿಲ್ಲ. ಅದೇನು ಆಗುತ್ತೆ, ಅದು ಲಾರಿಗೆಲ್ಲ ಓನರ್ ಹೆಚ್ಚು ಕಡಿಮೆ ಅಂದ್ರೆ ಆಗುತ್ತೆ, ಏನು ತೊಂದರೆ ಇಲ್ಲ.
ಹಾಂ, ಇದು ವೆಹಿಕಲ್ ಮೇಲೆ ಲೋನ್ ಲೋನ್ ಏನಾರು ಇದೆಯಾ?
ಹ್ಮ್. ಹಾ, ಇಲ್ಲ, ಲೋನ್ ಗೀನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ರನ್ನಿಂಗ್ ಅದು ಹ್ಮ್, ಸರಿ ಗೊತ್ತಾಗೋದಿಲ್ಲ ರೀ. ಅದು ಅದು ತಂದಿದ್ದ ಗಾಡಿ ಅಲ್ಲ.
ಹೌದಾ? ಹಾಂ ಹಾಂ
ಹಂಗ್ ಗೊತ್ತಾಗಲ್ಲ. ಸಿಂಗಲ್ ಓನರ್ ಇದ್ರೆ ಮಾತ್ರ ಅದು ಗೊತ್ತಾಗುತ್ತೆ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಸೂಪರ್ ಐತಿ.
ಹ್ಞೂ
ಸೆವೆಂಟಿ ಫೈವ್ ಪರ್ಸೆಂಟ್ ಇದಾವ ಟೈರ್ಗಳು, ಆರಕ್ಕೆ ಆರು.
ಹಾಂ.
ಹ್ಮ್ ಹ್ಮ್.
ಇದು ಎಷ್ಟು ಬರ್ತದೆ ಗಾಡಿ ಮೈಲೇಜ್?
ಗಾಡಿ
ಒಂದು ನಾಲ್ಕೈದು ಕೊಡ್ತದಾ?
ಒಂದು ಹಾ, ಖಾಲಿ ಗಾಡಿ ಒಂದು ಐದು ಬರುತ್ತೆ.
ಹಾಂ.
ಲೋಡ್ ಗಾಡಿಗೆ ಒಂದು ಒಂದು ನಾಲ್ಕು ಬರುತ್ತೆ.
ನಾಲ್ಕು ಕೊಡ್ತದೆ ಲೋಡ್ ಗಾಡಿ.
ಹೌದು.
ಓಕೆ ಓಕೆ ಇದು ಎಲ್ಲೈತೆ ಗಾಡಿ ಲೊಕೇಶನ್?
ಲೊಕೇಶನ್ ಇದು ಶಿಕಾರಿಪುರ.
ಶಿಕಾರಿಪುರ. ಜಿಲ್ಲೆ ಜಿಲ್ಲೆ ಯಾವ್ದು ಬರ್ತದೆ ನಿಮ್ಮದು?
ಹ್ಮ್. ಶಿವಮೊಗ್ಗ.
ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ.
ಹೌದು.
ಲೋಕಲ್ ಲೋಕಲ್ ಏರಿಯಾದಲ್ಲಿ ಆಯ್ತಾ ಶಿವ ಶಿಕಾರಿಪುರದಲ್ಲಿ?
ಹಾ, ಶಿಕಾರಿಪುರದ ಇಲ್ಲೇ.
ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ಲೋಕಲ್. ನಾವು ಆರು ಇಪ್ಪತ್ತೈದು ಹೇಳ್ತಾ ಇದೀವಿ ನೋಡಿ ಫೈನಲ್.
ಆರು ಲಕ್ಷದ ಇಪ್ಪತ್ತೈದು ಸಾವಿರ ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ ಇದು?
ಆರು ಲಕ್ಷ ಫೈನಲ್ ಒಂದು ಸ್ವಲ್ಪ ಆಚೆ ಈಚೆ.
ಅದರಲ್ಲಿ ಸ್ವಲ್ಪ ಇಲ್ಲ ಸ್ವಲ್ಪ ನೆಗೋಷಿಯಬಲ್ ಮಾಡ್ತೀರಾ? ಈಗ ಆರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಿದ್ದೀರಾ?
ಹಾಂ, ಸರಿ ಸರಿ. ಹೌದು, ಫೈನಲ್ ಅದೇ.
ಅದೇ ಫೈನಲ್ ಆದರೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ತೀರಾ?
ಮತ್ ಮತ್ತೆ ನಾವು ಏಳುವರೆ ಹೇಳೋದು.
ಹಾಂ.
ಅದೇನು ಬೇಡ, ಬಂದವರು ಆದ್ರೆ ಚೆಕ್ ಅಂತ ತೆಗೆದು ವ್ಯಾಪಾರ ಆಗ್ಬೇಕು.
ಹಾಂ.
ಆಮೇಲೆ ಮಾಡಬೇಕು.
ಹ್ಞೂ ಓಕೆ ಓಕೆ ಕಳಿಸ್ಕೊಡ್ತೀವಿ ಪಾರ್ಟಿಗಳನ್ನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡಿ.
ಸರಿ ಸರಿ. ಸರಿ, ಆಯಿತು.
Thank you.
Okay.